ಕಾವೇರಿ ಜಿಲ್ಲೆಯಲ್ಲಿ ಈ ಕಾವೇರಿ ಆಯೋಜನೆ ಮಾಡಿರೋದು ತುಂಬಾ ಖುಷಿ ಇದೆ ಚೆನ್ನಾಗಿದೆ ಆಮೇಲೆ ವಯಸ್ಸಾದವರೆಲ್ಲ ಕಾವೇರಿ ಆರತಿ ನೋಡಕ್ಕೆ ಕಾಶಿಗೆ ಹೋಗ್ಬೇಕಿತ್ತು ಎಲ್ಲರೂ ಅಕಡೆ ಅನುಕೂಲ ಇರಲ್ಲ ಅವ್ರಿಗೆಲ್ಲ ಅದಕ್ಕೆ ಇಲ್ಲೇ ಕಾವೇರಿ ಆರತಿ ಮಾಡಿರೋದು ತುಂಬಾ ಜನಗಳಿಗೆ ಅನುಕೂಲ ಆಗಿದೆ ತುಂಬಾ ಚೆನ್ನಾಗಿದೆ ಪ್ರೋಗ್ರಾಮ ತುಂಬಾ ಚೆನ್ನಾಗಿ ಎಲ್ಲ ತುಂಬಾ ಚೆನ್ನಾಗಿದೆ ಫಂಕ್ಷನ್ ಅವನಿಗೆ ಹೋಗೋಕ್ಕೆ ಇರೋದು ಇವತ್ತಿನ ಇಲ್ಲೇ ತಂದಿರೋದು ತುಂಬಾ ಖುಷಿ ಇದೆ ಚೆನ್ನಾಗಿದೆ ಎಲ್ಲರೂ ಇಲ್ಲೇ ನೋಡಿ ಕಣ್ ತುಂಬಿಕೊಂಡಿದ್ದಾರೆ ತುಂಬಾ ಚೆನ್ನಾಗಿದೆ ನಾವು ಬೆಂಗಳೂರಿಂದ ಬಂದಿದ್ದೀವಿ ನಾವು ನಮ್ಮ ಮಕ್ಕಳು ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ದೀವಿ ಕಾವೇರಿ ಆರತಿ ನೋಡ್ಬೇಕು ಅಂತ ಹೌದು ಇದೆ ಫಸ್ಟ್ ಟೈಮ್ ನಾವು ಕಾವೇರಿ ಆರ್ತಿ ತುಂಬಾ ಖುಷಿ ಇದೆ ತುಂಬಾ ಚೆನ್ನಾಗಿದೆ ಸರ್ ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಇದು ನೋಡ್ತಾ ಇರೋದು ಎಲ್ಲ ಕಾಶಿಲ್ ನಡೆಯುತ್ತೆ ಅಂತ ಇದ್ರು ಫಸ್ಟ್ ಟೈಮು ಮೈಸೂರು ದಸರಾ ನಡಿಬೇಕಾದ್ರೆ ಇದು ನಡೀತಾ ಇರೋದು ಮೊದಲಿಗೆ ನಾನು ಕರ್ನಾಟಕ ಸರ್ಕಾರಕ್ಕೆ ತುಂಬಾ ಹೃದಯದ ಧನ್ಯವಾದಗಳ್ನ ಹೇಳ್ತೀನಿ ತುಂಬಾ ಚೆನ್ನಾಗಿ ಅನಿಸ್ತು ಈ ಜೀವನದಲ್ಲಿ ಮುಂದೆ ನೋಡ್ತೀನೋ ಇಲ್ವೋ ತುಂಬಾ ಖುಷಿ ಆಯ್ತು ಸರ್ ಇಲ್ಲ ಸರ್ ನಾನು ಜೀವನದಲ್ಲಿ ನಾನು ನೋಡೇ ಇರಲಿಲ್ಲ ಫಸ್ಟ್ ಟೈಮ್ ಇದು ನೋಡಿರೋದು ತುಂಬಾ ಖುಷಿ ಆಯ್ತು ಇದನ್ನ ಲೈಫ್ ಲಾಂಗ್ ನಾನು ಆಚರಿಸ್ ಮಾಡ್ತೀನಿ ಸರ್ ಸರ್ ನಾವು ಮೈಸೂರೇನೆ ಆದ್ರೂ ಫಸ್ಟ್ ಟೈಮ್ ನೋಡ್ತಾರೆ ಅದು ಇದು ಮೈಸೂರಿಂದ ಬಂದಿದ್ದೀವಿ ತುಂಬಾ ಚೆನ್ನಾಗಿತ್ತು ಬಹಳ ಖುಷಿ ಆಯ್ತು ನೋಡಿದ್ದು ನಿಜವಾಗ್ಲೂ ಅಲ್ಲಿ ಗಂಗಾ ಆರತಿ ಹೋಗಿ ನೋಡೋದು ಬಹಳ ಕಷ್ಟ ಇದೆ ಕಾಶಿವರೆಗೂ ನಾವು ಹೋಗಿ ನೋಡಬೇಕು ಅದನ್ನ ನಾವು ಇಲ್ಲೇ ನೋಡೋ ಅಂತ ಭಾಗ್ಯ ನಮಗೆ ಕಲ್ಪಿಸ್ಕೊಟ್ಟಿದ್ದಾರೆ ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳಬೇಕು ಇದು ನಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಎರಡು ತರ ಇತ್ತು ಇಲ್ಲ ಚೆನ್ನಾಗಿತ್ತು ಎರಡೂ ಚೆನ್ನಾಗಿತ್ತು ಅವ್ರದ್ದು ಡ್ರೆಸ್ಸಿಂಗ್ ಎಲ್ಲ ಚೆನ್ನಾಗಿತ್ತು ಡಿಫ್ರೆಂಟ್ ಇತ್ತು ಅವ್ರದ್ದು ವಾರಣಾಸಿ ಅವರು ಬಂದ್ ಮಾಡಿದ್ದು ಕೂಡ ಬಹಳ ಚೆನ್ನಾಗಿತ್ತು ನಿರಂತರವಾಗಿ ಖಂಡಿತ ನಡೆಸಲಿ ಇನ್ನೂ ಜನ ಹೆಚ್ಚೆಚ್ಚು ಬರ್ತಾರೆ ಖಂಡಿತ ಇದನ್ನ ಮುಂದುವರಿಸಿ ಅಂತ ನಾನು ಹೇಳಕ್ಕೆ ಇಷ್ಟ ದಕ್ಷಿಣ ಭಾರತದಲ್ಲೂ ಕೂಡ ಜನಗಳಿಗೆ ಅವಕಾಶ ಸಿಗುತ್ತೆ ನೋಡೋದಕ್ಕೆ ಅಂತ ಹಾ ಹೌದು ಹೌದು ನಿಜವಾಗ್ಲು ನಾವು ಗಂಗಾ ನೋಡ್ಬೇಕು ಅಂದ್ರೆ ಕಾಶಿವರೆಗೂ ಹೋಗ್ಬೇಕಲ್ವಾ ಅದನ್ನ ನಾವ್ ಇಲ್ಲೇ ನೋಡ್ತಿದೀವಿ ಅಂದ್ರೆ ಅದ್ ನಮ್ ಅದೃಷ್ಟ ಅಲ್ವಾ